ಇಂದಿನ ವಿಡಿಯೋದಲ್ಲಿ ವಿದೇಶದಿಂದ ಪ್ರಯಾಣಿಸುವಾಗ ಎಷ್ಟು ಚಿನ್ನವನ್ನು ಭಾರತಕ್ಕೆ ತರಬಹುದು ಅನ್ನೋದನ್ನ ನೋಡೋಣ. ನಾವು ಭಾರತೀಯರು ಚಿನ್ನದ ವಿಚಾರದಲ್ಲಿ ಅಧಿಕ ಮೋಹವನ್ನು ಇಟ್ಟುಕೊಂಡಿದ್ದೀವಿ. ಹೆಚ್ಚಾಗಿ ಚಿನ್ನದ ಮೇಲೆ ಹೂಡಿಕೆ ಮಾಡಲು ಇಷ್ಟಪಡುತ್ತೇವೆ. ವಿವಾಹ ಹಾಗೂ ಹಬ್ಬದ ಸೀಸನ್ನಲ್ಲಿ ಭಾರತದಲ್ಲಿ ಚಿನ್ನದ ಬೇಡಿಕೆಯು ಹೆಚ್ಚಳವಾಗುತ್ತದೆ. ಚಿನ್ನದ ಮೇಲಿನ ಬೇಡಿಕೆ ಹೆಚ್ಚಿರುವ ಕಾರಣದಿಂದಾಗಿ ಭಾರತವು ಚೀನಾದ ಬಳಿಕ ಹೆಚ್ಚು ಚಿನ್ನ ಬಳಕೆ ಮಾಡುವ ರಾಷ್ಟ್ರವಾಗಿದೆ. ಇದರಿಂದ ಭಾರತದಲ್ಲಿ ಚಿನ್ನವನ್ನು ಹೆಚ್ಚಾಗಿ ಆಮದು ಮಾಡಿಕೊಳ್ಳಲಾಗುತ್ತದೆ. ಚಿನ್ನವನ್ನು ಆಭರಣ, ನಾಣ್ಯ ಅಥವಾ ಬಿಸ್ಕತ್ತುಗಳ ರೂಪದಲ್ಲಿ ತರಬಹುದು. ಚಿನ್ನವನ್ನು ಸಾಗಿಸುವ ವಿಷಯದಲ್ಲಿ ಕಸ್ಟಮ್ಸ್ ಪುರುಷರಿಗಿಂತ ಮಹಿಳೆಯರಿಗೆ ಹೆಚ್ಚು ಅನುಕೂಲಕರವಾಗಿದೆ. ಚಿನ್ನ ಹಾಗೂ ರತ್ನದ ರಫ್ತುದಾರರ ಮಾಹಿತಿ ಪ್ರಕಾರ 2021ರಿಂದ 22 ಅವಧಿಯಲ್ಲಿ ಚಿನ್ನದ ಆಮದು ಸುಮಾರು 50%ರಷ್ಟು ಅಧಿಕವಾಗಿದೆ. ಅಂದರೆ ಭಾರತದಲ್ಲಿ 39 ಬಿಲಿಯನ್ USD ಚಿನ್ನ ಆಮದು ಮಾಡಲಾಗಿದೆ. ಹಲವಾರು ಭಾರತೀಯರು ವಿದೇಶದಲ್ಲಿರುವ ತಮ್ಮ ಸಂಬಂಧಿಕರಿಂದ ಚಿನ್ನವನ್ನು ತರಿಸಿಕೊಳ್ಳುತ್ತಾರೆ. ಹಾಗಾದರೆ ನಾವು ವಿದೇಶದಿಂದ ಬರುವಾಗ ಎಷ್ಟು ಚಿನ್ನವನ್ನು ತರಬಹುದು? ಚಿನ್ನದ ನಾಣ್ಯವನ್ನು ತರಲು ಅವಕಾಶವಿದೆಯೇ? ಅದಕ್ಕೆ ಎಷ್ಟು ಸುಂಕವನ್ನು ವಿಧಿಸಲಾಗುತ್ತದೆ ಎಂಬುದರ ಬಗ್ಗೆ ಇಲ್ಲಿ ತಿಳಿದುಕೊಳ್ಳೋಣ. ಭಾರತ ಪ್ರಯಾಣಿಕರು ವಿದೇಶದಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚು ಕಾಲ ವಾಸವಾಗಿದ್ದರೆ, ಪುರುಷ ಪ್ರಯಾಣಿಕರು ಗರಿಷ್ಠ 50,000 ರೂಪಾಯಿ ಮೌಲ್ಯದ 20 ಗ್ರಾಂ ಚಿನ್ನ ಮತ್ತು ಮಹಿಳಾ ಪ್ರಯಾಣಿಕರು ಗರಿಷ್ಠ 1 ಲಕ್ಷ ರೂಪಾಯಿ ಮೌಲ್ಯದ 40 ಗ್ರಾಂ ಚಿನ್ನವನ್ನು ಯಾವುದೇ ಸುಂಕವನ್ನು ಕಟ್ಟದೆ ಭಾರತಕ್ಕೆ ವಿದೇಶದಿಂದ ತರಬಹುದು. ಆದರೆ ಒಂದು ವರ್ಷಕ್ಕಿಂತ ಕಡಿಮೆ ಸಮಯ ವಿದೇಶದಲ್ಲಿ ವಾಸವಿದ್ದರೆ ತರುವ ಚಿನ್ನದ ಮೇಲೆ ಸುಂಕ ಇರುತ್ತದೆ. ಒಂದು ವೇಳೆ ಮಕ್ಕಳು ಒಂದು ವರ್ಷಕ್ಕಿಂತ ಅಧಿಕ ಕಾಲ ವಿದೇಶದಲ್ಲಿ ವಾಸವಿದ್ದರೆ ಸುಂಕವಿಲ್ಲದೆ ಚಿನ್ನವನ್ನು ತರುವ ಅರ್ಹತೆ ಮಕ್ಕಳಿಗೂ ಇದೆ. ಈ ಮಿತಿಗಳನ್ನು ಮೀರಿ ಚಿನ್ನವನ್ನು ತರಲು ಕಸ್ಟಮ್ಸ್ ಸುಂಕವನ್ನು ಪಾವತಿಸಬೇಕು. ಚಿನ್ನದ ಬಾರ್ಗಳು ಮತ್ತು ನಾಣ್ಯಗಳ ಮೇಲೆ ಹೆಚ್ಚಿನ ಸುಂಕ ವಿಧಿಸಲಾಗುತ್ತದೆ. ಅದರಂತೆ ಚಿನ್ನದ ಆಭರಣಗಳ ಮೇಲೆ ಸುಂಕ ಕಡಿಮೆ ಇರುತ್ತದೆ. ನಾವು ಪ್ರಮುಖವಾಗಿ ಚಿನ್ನದ ನಾಣ್ಯ ಅಥವಾ ಬಿಸ್ಕೆಟನ್ನು ವಿದೇಶದಿಂದ ತರುವಂತಿಲ್ಲ ಎಂಬುದನ್ನು ತಿಳಿದಿರಬೇಕು. ನಾವು ಚಿನ್ನವನ್ನು ಆಭರಣವಾಗಿ ಮಾತ್ರ ತರಲು ಅವಕಾಶವಿದೆ. 1967ರ ಪಾಸ್ಪೋರ್ಟ್ ಕಾಯ್ದೆಯ ಅಡಿಯಲ್ಲಿ ಪಾಸ್ಪೋರ್ಟ್ ಹೊಂದಿರುವ ಭಾರತೀಯ ಮೂಲದ ಯಾವುದೇ ಪ್ರಯಾಣಿಕರು ಭಾರತಕ್ಕೆ ಚಿನ್ನ ತರಲು ಅವಕಾಶವಿದೆ. ಆದರೆ ಅವರು ಕನಿಷ್ಠ 6 ತಿಂಗಳ ನಂತರ ಭಾರತಕ್ಕೆ ಹಿಂತಿರುಗುತ್ತಿರಬೇಕು. ಚಿನ್ನವನ್ನು ತರಲು ಸಂಬಂಧಿಸಿದ ದಾಖಲೆಗಳನ್ನು, ಉದಾಹರಣೆಗೆ ಖರೀದಿ ರಸೀದಿಗಳು ಮತ್ತು ಚಿನ್ನದ ಶುದ್ಧತೆಯನ್ನು ದೃಢಪಡಿಸುವ ಪ್ರಮಾಣಪತ್ರಗಳನ್ನು ಕಸ್ಟಮ್ಸ್ ಅಧಿಕಾರಿಗಳಿಗೆ ತೋರಿಸುವುದು ಬಹಳ ಮುಖ್ಯವಾಗಿದೆ. ಈ ನಿಯಮಗಳನ್ನು ಪಾಲಿಸದೆ ಚಿನ್ನವನ್ನು ವಿದೇಶದಿಂದ ತರಲು ಯತ್ನಿಸಿದರೆ ಕಾನೂನು ಕ್ರಮಗಳ ಪ್ರಕಾರ ದಂಡವನ್ನು ಪಾವತಿಸಬೇಕಾಗುತ್ತದೆ. ತಪ್ಪಿದರೆ ಎಲ್ಲಾ ವಸ್ತುಗಳನ್ನು ಕಸ್ಟಮ್ಸ್ ಜಪ್ತಿ ಮಾಡಿಕೊಳ್ಳುತ್ತದೆ.